Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿ, ನಾನು ಇದು ಶನಿವಾರದ್ದು ಮತ್ತೆ ಭಾನುವಾರದ ವಿಡಿಯೋ ಮಾಡ್ತಾ ಇದ್ದೀನಿ. ನಂದು ಶನಿವಾರದ್ದು ಸೆಕೆಂಡ್ ಡೇ ಧನುರ್ಮಾಸ ಪೂಜೆ ಮಾಡ್ತಾ ಇದ್ದೀನಿ. ಮತ್ತೆ ನಾಲ್ಕು ಗಂಟೆಗೆ ಎದ್ದೇಳೋಣ ಅಂತ ಅಲಾರಾಮ್ ಕೊಟ್ಟು ಎದ್ದೇಳಕ್ಕೆ ಆಗಲಿಲ್ಲ ನೋಡಿ. ಈ ಚಳಿಗೆ ತುಂಬಾ ಬ್ಯಾಂಗ್ಳೂರ್ ಸಿಕ್ಕಾಪಟ್ಟೆ ಚಳಿ ಇದೆ. ನಾಲ್ಕೂವರೆ ಗಂಟ ಎಚ್ಚರನೇ ಆಗಿಲ್ಲ. ಆಮೇಲೆ ನಾಲ್ಕೂವರೆಗೆ ಎದ್ದು ಹೊರಗಡೆ ಬಂದು ನೋಡ್ತೀನಿ, ಫುಲ್ಲು ಕತ್ಲೆ ಇದೆ. ಎದುರುಗಡೆ ಬಿಲ್ಡಿಂಗ್ ಮೇಲೆ ಕಟ್ತಾ ಇದಾರೆ ನೋಡಿ. ಹಾಗಾಗಿ ನೋಡಿ ಲೈಟ್ ಆಫ್ ಮಾಡೋದು ಹೊರಗಡೆದು ಏನೂ ಕಾಣಿಸಲ್ಲ, ಸಿಕ್ಕಾಪಟ್ಟೆ ಕತ್ಲೆ ಇರುತ್ತೆ. ಅದಕ್ಕೆ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ಲೇಟಾಗಿ ಎದ್ದೇಳು, ಲೇಟಾಗಿ ಮಾಡು, ಲೇಟಾಗಿ ದೇವಸ್ಥಾನಕ್ಕೆ ಹೋಗು ಅಂತ. ಆದ್ರೂನು ಕತ್ಲಿರ್ಬೇಕಾದ್ರೆ ಪೂಜೆ ಮಾಡ್ಬೇಕಲ್ವಾ, ಹಾಗಾಗಿ ನಾನು ನಾಲ್ಕು ಗಂಟೆಗೆ ಎದ್ದೇಳು, ನಾಲ್ಕೂವರೆಗೆ ಎದ್ದು ಕಸ ಗುಡಿಸಿ ಮಾಮೂಲಿ ಮನೆ ಒರೆಸಿ ಬಾಗ್ಲೆಲ್ಲ ತೊಳೆದು ಆಮೇಲೆ ನಾನು ಸ್ನಾನ ಮಾಡ್ಕೊಂಡ್ಬಂದು ನನ್ನ ಮಗನಿಗೆ ಎದ್ದೇಳಿಸಿ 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 ಸಾಕಾಗಿ ಮುಂಚೆನೆ ಹೇಳಿರ್ತೀನಿ, ಒಂದಿನ ಮುಂಚೆನೆ ಎದ್ದೇಳ್ಬೇಕಪ್ಪ ಹೋಗೋಣ ಅಂತ. ಹ್ಞೂ ಅಂದಿರ್ತಾನೆ. ಮತ್ತೆ ಬೆಳಗ್ಗೆ ಒಂದಿನ ಸ್ವಲ್ಪ ಹೊತ್ತು ಇನ್ನೊಂದ್ ಸ್ವಲ್ಪ ಹೊತ್ತು ಅಂತ ಸ್ವಲ್ಪ ಲೇಟಾಗಿ ಎದ್ದೇಳ್ತಾನೆ. ಪರವಾಗಿಲ್ಲ, ಮಕ್ಕಳಲ್ವಾ, ಏನು ಮಾಡೋಕ್ಕಾಗಲ್ಲ. ಚಳಿಗೆ ನಮ್ಗೆ ಎದ್ದೇಳಕ್ಕಾಗ್ಲಿಲ್ಲ ಅಂದ್ರೆ ಮಕ್ಳು ಹೇಗೆ ಎದ್ದೇಳ್ತಾರಲ್ವಾ. ಆ ಪ್ರತಿ ವರ್ಷ ನಮ್ಮ ಯಜಮಾನ್ರುನೇ ಬರ್ತಾ ಇದ್ರು ಜೊತೆಗೆ. ಅದೇ ಇವ್ನ್ ಸ್ವಲ್ಪ ಇವಾಗ ನೈನ್ತ್ ಅಲ್ವಾ, ಸ್ವಲ್ಪ ಏನಾದ್ರು ಓದೋದು ವಿದ್ಯಾಭ್ಯಾಸ ಇದಾಗ್ಲಿ ಅಂತೇಳಿ ಇವನ್ನೇ ಕರ್ಕೊಂಡು ಹೋಗೋಣ ಈ ವರ್ಷದಿಂದ ಅಂತೇಳಿ ಈ ವರ್ಷದಿಂದ ಇವನ್ನೇ ಕರ್ಕೊಂಡು ಹೋಗ್ತಾ ಇದೀನಿ. ಆ ದೇವಸ್ಥಾನಕ್ಕೆ ಹೋಗೋ ತನಕ ಆರ್ ಗಂಟೆ ಆಗೋಯ್ತು ಅನ್ಸುತ್ತೆ. ಆರ್ ಗಂಟೆ ಆಯ್ತು, ಸ್ವಲ್ಪ ಲೇಟ್ ಆಯ್ತು. ನಾನು ಎದ್ದು ಲೇಟ್ ಆಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಹೋಗೋ ತನಕ ಲೇಟ್ ಆಯ್ತು. ಅಲ್ಲಿ ನಾಗರಕಟ್ಟೆಲ್ಲೆಲ್ಲ ಸುತ್ಕೊಂಡು ಎಲ್ಲ ನಮಸ್ಕಾರ ಮಾಡ್ಕೊಂಡು, ಶನಿವಾರ ಆಗಿರೋದ್ರಿಂದ ಹಾಗೆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಟ್ಟಿಗೆ ಮನೆಗೆ ಹೋಗೋಣ, ಮತ್ ಮತ್ತೆ ಇನ್ನೇನು ಓಡಾಡಕ್ ಆಗಲ್ವಲ್ಲ, ಮತ್ತೆ ಬೆಳಗ್ಗೆ ಫ್ರೆಶ್ ಆಗಿರ್ಬೇಕಾದ್ರೆ ಹೋದ್ರೆ ಒಳ್ಳೇದು ಅಂತೇಳಿ ಶನಿಮಾತ್ಮನ ದೇವಸ್ಥಾನಕ್ಕೆ ಬಂದು ಅಲ್ಲೂ ಅಲ್ಲೂ ಅಶ್ವತ್ಥ ಕಟ್ಟೆ ಎಲ್ಲ ಇದೆ. ಸಿಕ್ಕಾಪಟ್ಟೆ ರಶ್ ಇತ್ತು. ಮತ್ತೆ ಮಹಾಮಂಗಳಾರತಿ ರೆಡಿ ಆಗಿತ್ತು. ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಸಿಕ್ಸ್ ಫಾರ್ಟಿಗೇನೋ ಹೋಗಿದ್ದು ಅನ್ಕೊಂತೀನಿ. ಸೆವೆನ್ ಓ ಕ್ಲಾಕ್ ಒಳಗಡೆ ಮಹಾಮಂಗಳಾರತಿ ಎಲ್ಲ ನಡೀತಿತ್ತು. ನನ್ನ ಮಗನ್ಗಿರೋಣ ಅಂದ್ರೆ ನಡೀರಿ ಮಮ್ಮಿ ಹೋಗೋಣ, ನಡೀರಿ ಮಮ್ಮಿ ಹೋಗೋಣ ಅಂತ, ಕಾಯಕ್ಕಾಗಲ್ಲ ಅಂತ. ಸರಿ ಆಯ್ತು ಅಂತೇಳಿ ಮನೆಗೆ ಬಂದು, ಶನಿವಾರ ಆದ್ರಿಂದ ಲಂಚ್ ಬಾಕ್ಸ್ ಇಲ್ವಲ್ಲ, ಹಾಗಾಗಿ ಏನಪ್ಪ ಟಿಫನ್ ಮಾಡೋದು ಅಂದಿದ್ದಕ್ಕೆ ಅವನು ನನಗೆ ಪಾಸ್ತಾ ಮಾಡ್ಕೊಡಿ ಅಂತ. ನಾನು ಪಾಸ್ತಾ ಎಲ್ಲ ಮೈದಾದೆಲ್ಲ ತರಲ್ಲ, ಇದು ಗೋಧಿದು ಪಾಸ್ತಾ, ಇದು ಚೆನ್ನಾಗಿರುತ್ತೆ. ಸರಿ ಅಂತೇಳಿ ಅವನಿಗೆ ಪಾಸ್ತಾ ಮಾಡ್ಕೊಂಡ ಅಂತ ಅವ್ನು ಪಾಸ್ತಾ ತರಕಾರಿ ಎಲ್ಲ ಹಾಕಿ ಅವನೊಬ್ಬನ್ಗಾಯ್ತು ಪಾಸ್ತಾ ಮಾಡ್ಕೊಟ್ಟೆ. ಈಸಿ ಮತ್ತೆ ಬೇಗ ಆಗುತ್ತೆ. ಇದ್ರದ್ದು ನಾನು ವಿಡಿಯೋ ಹಾಕಿರ್ತೀನಿ ನೋಡಿ, ಬೇಕಿದ್ರೆ ಒಂದ್ಸಲಿ ನೋಡಿ ಟ್ರೈ ಮಾಡಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನನ್ಗೆ ಪಾಸ್ತಾ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ತರಕಾರಿ ಹಾಕಿ ರವೆ ಹಾಕಿ ಉಪ್ಪಿಟ್ಟು ಮಾಡ್ಕೊಂಡೆ. ನಾನು ನಮ್ಮ ಯಜಮಾನ್ ಉಪ್ಪಿಟ್ಟು ತಿಂದು, ಅವರು ಉಪ್ಪಿಟ್ಟು ತಿನ್ನಲ್ಲ, ಆದ್ರೂ ಪರವಾಗಿಲ್ಲ ಒಂದ್ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ ಅಂತಿದ್ರು. ಅವನಿಗೆ ಅಂತ ಸ್ಪೆಷಲ್ ಆಗಿ ನಾನು ತರಕಾರಿ ಎಲ್ಲ ಹಾಕಿ ಪಾಸ್ತಾ ಮಾಡ್ಕೊಟ್ಟೆ. ಮತ್ತೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಹಾಗಾಗಿ ವಿಗ್ರಹಗಳೆಲ್ಲ ಶುಕ್ರವಾರ ತೊಳೆಯೋದ್ ಬೇಡ ಅಂತೇಳಿ ಶನಿವಾರ ಆಗಿದ್ರಿಂದ ಸ್ವಲ್ಪ ದೇವ್ರ ವಿಗ್ರಹಗಳೆಲ್ಲ ಇತ್ತು, ಎಲ್ಲ ತೊಳೆದು ಎಲ್ಲ ಜೋಡಿಸಿದ್ರೆ ಸರಿ ಹೋಗುತ್ತೆ, ಹಬ್ಬಕ್ಕೆ ಒಂದೊಂದೇ ಕೆಲಸ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ಕೊಂತಾ ಇದೀನಿ. ಮತ್ತೆ ನನ್ನ ಮಗ ನನಗೆ ಮಿಲ್ಕ್ ಶೇಕ್ ಬೇಕು, ಓರಿಯೋ ಮಿಲ್ಕ್ ಶೇಕ್ ಶೇಕ್ ಬೇಕು ಅಂತೇಳಿ ಓರಿಯೋ ಬಿಸ್ಕೆಟ್ ತಗೊಂಬಂದು ಅವನೇ ಮಿಲ್ಕ್ ಶೇಕ್ ಮಾಡ್ಕೊಂಡು ಮಾಡ್ಕೊಂಡು ನನಗೂ ಸ್ವಲ್ಪ ಕೊಟ್ಟು ಅವನು ಸ್ವಲ್ಪ ಕುಡ್ದ. ಒಂಥರ ಚೆನ್ನಾಗಿ ಮಾಡ್ತಾನೆ. ಇಂಥದ್ನೆಲ್ಲ ಬೇಗ ಬೇಗ ಮಾಡು ಅಂದ್ರೆ ಇಂಥದ್ನೆಲ್ಲ ಕೆಲವೊಂದು ನಾನು ಮಾಡೋದ್ ನೋಡ್ಕೊಂಡಿದ್ದಾನಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಮಾಡ್ತಾನೆ. ಇದ್ ನೋಡಿ ಭಾನುವಾರ ಬೆಳಗ್ಗೆ ಭಾನುವಾರ ಬೆಳಗ್ಗೆ ನಾನು ಇನ್ನೂ ಎದ್ದೇಳೋದು ಫೋರ್ ಫಾರ್ಟಿ ಫೈವ್ ಆಗೋಯ್ತು. ಬಟ್ ಏನು ಮಾಡೋಕ್ಕಲ್ಲ, ಬೇಗ ಬೇಗ ರೆಡಿಯಾಗಿ. ಮತ್ತೆ ಸಂಡೇ ಆದ್ರಿಂದ ಸ್ಕೂಲ್ ರಜೆ ಇರುತ್ತಲ್ವ, ಇಷ್ಟು ದಿನ ಅಂದ್ರೆ ಸ್ಕೂಲ್ ಇರುತ್ತೆ, ಬೇಗ ಬರಬೇಕು, ತಿಂಡಿ ಮಾಡ್ಬೇಕು, ಸ್ಕೂಲ್ ಕಳಿಸ್ಬೇಕು ಅನ್ನೋ ಟೆನ್ಷನ್ ಇರುತ್ತೆ. ಭಾನುವಾರ ಆದ್ರೆ ಏನ್ ಟೆನ್ಷನ್ ಇರಲ್ವಲ್ಲ, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಚಿನ್ನು ಅಂತೇಳಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬೆಳಕು ಆಗೇ ಹೋಯ್ತು. ನಾವು ಮನೆ ಬರೋ ತನಕ ಏಳು ಗಂಟೆ ಆಗಿತ್ತು. ಆದ್ರೂ ಪರವಾಗಿಲ್ಲ ಅಂತೇಳಿ ನಿಧಾನಕ್ಕೆ ನೋಡಿ ಸೀತಾರಾಮ ಮತ್ತೆ ಲಕ್ಷ್ಮಣ ಇದೆ, ಈ ಕಡೆ ಆಂಜನೇಯ ಇದೆ, ಈ ಕಡೆ ಲಾಸ್ಟ್ ಅಲ್ಲಿ ಪಂಚಮುಖಿ ಗಣೇಶ ಇದೆ. ಆ ಮುಂದೆಗಡೆ ದೊಡ್ಡದು ಹರಳಿ ಮರ ಇದೆ, ಮಧ್ಯೆ ಅಶ್ವತ್ಥ ಕಟ್ಟೆ ಇದೆ, ಈ ಕಡೆ ಬೇವಿನ ಮರ ಇದೆ. ತುಂಬಾ ದೊಡ್ಡ ದೇವಸ್ಥಾನ, ತುಂಬಾ ಹಳೇ ದೇವಸ್ಥಾನ ಇದು. ಮೊದ್ಲೆಲ್ಲ ಇಷ್ಟೊಂದೆಲ್ಲ ಇದಿರ್ಲಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿ ಕಾಂಪೌಂಡ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಸರ್ಕಲ್ ಅಲ್ಲೇ ಇರೋದು, ತುಂಬಾ ಒಂಥರ ಚೆನ್ನಾಗಿದೆ. ಅಲ್ಲಿಂದ ಮುಗಿಸ್ಕೊಂಡ್ಬಂದು ಸಂಡೇ ಆದ್ರೆ ರಜೆ ಇದೆಯಲ್ಲ, ಹಾಗಾಗಿ ನನ್ಗೆ ವೆಜ್ ಶವರ್ಮ ಮಾಡ್ಕೊಡಿ ಅಂತ ಅವನು ಅವ್ನಿಗೆ ಹಿಂಸೆ, ಅವ್ನು ಹೇಳಿದ್ನ ನಾನು ಮಾಡ್ಕೊಬಿಡ್ಬೇಕಷ್ಟೇ, ಬೇರೆ ಸ್ಕೂಲ್ ಡೇಸ್ ಅಲ್ಲೆಲ್ಲ ಮಾಡ್ಕೊಡಕ್ಕಾಗಲ್ವಲ್ಲ, ಹಾಗಾಗಿ ಮತ್ ನಾನ್ ವೆಜ್ಜು ಮಾಡಂಗಿಲ್ವಲ್ಲ, ಹಂಗಾಗಿ ಇದನ್ನಾರ ಮಾಡ್ಕೊಟ್ರೆ ನನ್ಗೆ ಹ್ಯಾಪಿ ಆಗುತ್ತೆ ಅಂತ ಹೇಳಿ ಅವ್ನ ಕೆಲ ತರಕಾರಿ ಎಲ್ಲ ಹೆಚ್ಚಿಸ್ಕೊಂಡು ವೆಜ್ ಶವರ್ಮ ಮಾಡ್ಕೊಳೋಣ ಅಂತ ಹೇಳಿ ರೆಡಿ ಮಾಡಿದೆ. ಮತ್ತೆ ಒಂದ್ ಕಡೆ ಇನ್ನ ಸ್ವಲ್ಪ ಅಡಿಗೆ ಮನೆ ಪಾತ್ರೆ ಎಲ್ಲ ತೊಳಿಬೇಕು, ಡಬ್ಬಿ ಎಲ್ಲ ತೊಳಿಬೇಕು ಅನ್ಕೊಂಡಿದ್ದೀನಿ. ಹಾಗಾಗಿ ನಾನು ಅಡಿಗೆ ಮಾಡಿಟ್ಟು ಕೆಲಸ ಮಾಡಿದ್ರೆ ಸರಿ ಹೋಗುತ್ತಲ್ವಾ, ಮತ್ ನಾನು ಕೆಲಸ ಮಾಡಕ್ ಶುರು ಮಾಡಿ ಮತ್ತೆ ಮಧ್ಯಾಹ್ನ ರಾತ್ರಿ ಅಡಿಗೆ ಮಾಡೋದು ಹಿಂಸೆ ಆಗುತ್ತೆ ಅಂತೇಳಿ ಚಪಾತಿ ಮಾಡಿ ನಮ್ಮ ಯಜಮಾನರು ನಂಗೆ ಟೊಮೊಟೊ ಗೊಜ್ಜು ಮಾಡ್ಕೊಡು ಅಂದ್ರು. ಅವ್ರಿಗೆ ಚಪಾತಿ ಮತ್ತೆ ಟೊಮೆಟೊ ಗೊಜ್ಜು ಮಾಡಿದೆ, ನನಗೆ ವೆಜ್ ಶವರ್ಮ ಮಾಡ್ಕೊಟ್ಟೆ. ಮತ್ತೆ ಮಧ್ಯಾಹ್ನಕ್ಕೆ ರಾತ್ರಿಗೆ ಸಾರು ಹೆಸರು ಕಾಳು ಮತ್ತೆ ಬೇಳೆ ಹಾಕಿ ದಾಲ್ ತರ ಮಾಡಿ ಸುಮ್ಮನೆ ಈರುಳ್ಳಿ ಟೊಮೆಟೊ ಹಾಕಿ ಬೇಯಿಸಿ ಅದಕ್ಕೆ ಒಗ್ಗರಣೆ ಜೀರಿಗೆ, ಬೆಳ್ಳುಳ್ಳಿ, ಸಾಸಿವೆ, ಆ ಈರುಳ್ಳಿ ಹಾಕಿ ಇಷ್ಟೇ ಒಗ್ಗರಣೆ ಹಾಕಿ ಕೊಟ್ಟು ಸುಮ್ಮನೆ ಸಿಂಪಲ್ ಆಗಿ ದಾಲ್ ತರ, ಏನು ತರಕಾರಿ ಹಾಕ್ಲಿಲ್ಲ, ಹಾಗೆ ಮಾಡಿದೆ. ಯಾಕಂದ್ರೆ ಇದಕ್ಕೆಲ್ಲ ತರಕಾರಿ ಹಾಕೆಲ್ಲ ಮಾಡಿದ್ನಲ್ಲ, ಹಾಗಾಗಿ ಅದಕ್ಕೆ ಏನು ಹಾಕಿಲ್ಲ, ಜಸ್ಟ್ ದಾಲ್ ತರ ಮಾಡಿ ರೆಡಿ ಮಾಡ್ಕೊಟ್ಟೆ. ಮಧ್ಯಾಹ್ನ ರಾತ್ರಿ ಅಡಿಗೆ ಆಗೋಗ್ಬಿಟ್ರೆ ಇನ್ನು ಸಂಜೆ ಗಂಟ ನಾನು ಕೆಲಸ ಮಾಡ್ಕೋಬಹುದು, ಏನು ಟೆನ್ಷನ್ ಇರಲ್ಲ ಅಂತ ಹೇಳಿ. ಯಾಕೆಂದ್ರೆ ಯಾವಾಗ್ಲೇ ಇದ್ರು ಅಷ್ಟೇನೆ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ನಾವು ಅಡಿಗೆ ಒಂದ್ ಮಾಡಿಟ್ಬಿಟ್ರೆ ಆಮೇಲೆ ಸಂಜೆ ತನಕ ಕೆಲಸ ಮಾಡೋದು ಏನು ಟೆನ್ಷನ್ ಇರಲ್ಲ. ಅಡಿಗೆ ಮಾಡ್ಬೇಕು ಅಂದ್ರೆ ಕೆಲಸ ಮಾಡಕ್ಕಾಗಲ್ಲ. ಹಾಗಾಗಿ ಅವ್ನು ನನ್ನ ಮಗನ್ಗೆ ಅದ್ ಶವರ್ಮ ಮಾಡ್ಕೊಟ್ಟೆ, ನಮ್ಮ ಯಜಮಾನಿಗೆ ಚಪಾತಿ ಮತ್ತೆ ಟೊಮೆಟೊ ಗೊಜ್ಜು ಮಾಡಿ ದಾಲ್ನು ಮಾಡಿ ಅನ್ನ ಒಂದ್ ಮಾಡ್ಲಿಲ್ಲ, ಮಧ್ಯಾಹ್ನಕ್ಕೆ ಬಿಸಿಯಾಗಿ ಫ್ರೆಶ್ ಆಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇದ್ ಮಾಡಿದೆ. ನನ್ ಮಗ ತಿಂದು ಅವಾಗ ಅವಾಗ ಮಾಡ್ಕೊಡ್ತಾ ಇರ್ತೀನಲ್ಲ, ಇಲ್ಲಾಂದ್ರೆ ಚಿಕನ್ ಶವರ್ಮ ಮಾಡ್ಕೊಡು ಅಂತ ಹೇಳ್ತಿದ್ದ. ಚಿಕನ್ ಮಾಡುವಂಗಿಲ್ವಲ್ಲ, ಹಾಗಾಗಿ ವೆಜಿಟೇಬಲ್ಸ್ ಅಲ್ಲೇ ವೆಜಿಟೇಬಲ್ಸ್ ಎಲ್ಲ ಹಾಕಿ ಅವ್ನಿಗೆ ಸ್ಪೆಷಲ್ ಆಗಿ ಡಿಫ್ರೆಂಟ್ ಆಗಿ ಮಾಡ್ಕೊಟ್ಟಿದ್ದೆ. ಆಮೇಲೆ ಎಲ್ಲ ಕೆಲಸ ಮುಗಿಸಿ ಎಲ್ಲ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ತಗೊಂಡೆ. ಆಮೇಲೆ ಅಡಿಗೆ ಮನೆ ಪಾತ್ರೆ ಎಲ್ಲ ಇಳಿಸಿ, ಬಳಸ್ತೀವಲ್ಲ ಪಾತ್ರೆನೆಲ್ಲ ಇಳಿಸಿ ಅಡಿಗೆ ಮನೆ ಸೆಲ್ಫ್ ಸ್ಲ್ಯಾಬ್ಗಳೆಲ್ಲ ಉಜ್ಜಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂತ ಇದೀನಿ. ಈ ಹಬ್ಬ ಬಂದ್ರೆ ಸ್ವಲ್ಪ ಆ ಒಂಥರ ಕ್ಲೀನ್ ಆಗಿ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತಲ್ಲ, ಮನೆ ಕ್ಲೀನ್ ಮಾಡಿದ್ರೆ ನಮಗೂ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳಿ ಎಲ್ಲ ಸ್ವಲ್ಪ ಕೆಳಗಡೆ ಮಾತ್ರ ಸೆಲ್ಫ್ ಮೇಲಲ್ಲಿರೋದೆಲ್ಲ ತೆಗಿಲಿಲ್ಲ, ಕೆಳಗಡೆ ಇರೋದ್ ಮಾತ್ರ ಎಲ್ಲ ತೆಗೆದು ಧೂಳೆಲ್ಲ ತಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂತಿದೀನಿ. ನೋಡಿ ಎಲ್ಲ ವರ್ಷದ ಮೇಲೆ ಏನಿಲ್ಲ ಅಡಿಗೆ ಮನೆ ಎಷ್ಟು ಕ್ಲೀನ್ ಆಗಿದೆ. ಆಮೇಲೆ ಎಲ್ಲ ಹಾಲಲ್ಲೆಲ್ಲ ತೊಳೆದು ತೊಳೆದು ಜೋಡಿಸಿದ್ದೆ. ಆಮೇಲೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಉಜ್ಜಿ ಒರ್ಸಾದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಇಲ್ಲಿ ಪಾತ್ರೆ ಎಲ್ಲ ಡ್ರೈ ಆಗಿತ್ತು, ಒರ್ಸೋದ್ನೆಲ್ಲ ಒರ್ಸಿಟ್ಬಿಟ್ಟು ಮಿಕ್ಕದ್ನೆಲ್ಲ ಹಾಗೆ ಜೋಡಿಸಿ ಹೀಗೆ ಸಿಂಪಲ್ ಆಗಿ ಜೋಡಿಸಿ ಎಲ್ಲ ಫಿಕ್ಸ್ ಮಾಡಿದೆ. ಯಾಕಂದ್ರೆ ಸೋಮವಾರ ದೇವಸ್ಥಾನ ದೇವ್ರ ಸಾಮಾನ್ ಹುಣ್ಣಿಮೆ ಇದೆಯಲ್ವಾ, ಹಾಗಾಗಿ ಪೂಜೆ ಮಾಡ್ಬೇಕು ಅಂತ ಹೇಳಿ ದೇವ್ರ ಮನೆನೂ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡೆ. ಮತ್ತೆಲ್ಲ ರಾತ್ರಿ ಅಡಿಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ರಾತ್ರಿ ನಾವ್ ಯಾವಾಗ್ಲೂ ಅಷ್ಟೇ ಮಲ್ಕೋಬೇಕಾದ್ರೆ ಖಾಲಿ ಚೊಂಬು ಇಡಬಾರ್ದು, ಯಾಕಂದ್ರೆ ಲಕ್ಷ್ಮೀದೇವಿ ಸಂಚಾರ ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ತುಂಬಿ ಚೊಂಬಲ್ಲಿ ನೀರು ಇಟ್ಟಿದ್ರೆ ತುಂಬಾ ಒಳ್ಳೇದು, ಶುಭ ಅಂತ ಹೇಳ್ತಾರೆ. ಹಾಗಾಗಿ ನಾನು ಚೊಂಬ ನೀರು ತುಂಬಿಟ್ಟಿದ್ದೀನಿ. ಇಷ್ಟೇ friends. Okay, thank you, bye.